ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಾಲ್ಮೀಕಿಯ ರಾಮಾಯಣದ ಪ್ರಕಾರ ಹನುಮಂತನು ತನ್ನ ಬಾಲ್ಯದಲ್ಲಿ ಒಂದು ಮುಂಜಾನೆ ಹಸಿವಿನಿಂದ ಸೂರ್ಯನನ್ನು ನೋಡಿದನು. ಅದನ್ನು ಮಾಗಿದ ಹಣ್ಣು ಎಂದು ತಪ್ಪಾಗಿ ಭಾವಿಸಿ ಅದನ್ನು ತಿನ್ನಲು ಹಾರಿದನು. ಸನಾತನ ಹಿಂದೂ ದಂತಕಥೆಯ ಒಂದು ಆವೃತ್ತಿಯಲ್ಲಿ ದೇವತೆಗಳ ರಾಜ ಇಂದ್ರನು ಮಧ್ಯಪ್ರವೇಶಿಸಿ ಹನುಮಂತನನ್ನು ತನ್ನ ಸಿಡಿಲಿನಿಂದ ಹೊಡೆದನು. ಅದು ಹನುಮಂತನ ದವಡೆಗೆ ತಗುಲಿ ದವಡೆ ಮುರಿದು ಭೂಮಿಗೆ ಬಿದ್ದನು. ಸ್ನೇಹಿತರೆ, ಇದು ಕೇಸರಿ ಮತ್ತು ಅಂಜನಾ ದಂಪತಿಯ ಪುತ್ರನಾದ ಪವನಪುತ್ರ ಹನುಮಂತನ ಜನ್ಮ ವೃತ್ತಾಂತ. ಭಗವಾನ್ ರಾಮನ ಮೇಲಿನ ಅನುಪಮ ಭಕ್ತಿಗೆ ಹನುಮಂತನು ಪ್ರಸಿದ್ಧನಾಗಿದ್ದಾನೆ. ತನ್ನ ನಿಸ್ವಾರ್ಥ ಸೇವೆ ಮತ್ತು ಭಕ್ತಿಯಿಂದ ಹನುಮಂತನು ಶ್ರೀರಾಮ ಮತ್ತು ಅವನ ಕುಟುಂಬದ ಪ್ರೀತಿಯನ್ನು ಗೆದ್ದನು ಮತ್ತು ಅವರ ಸೌಕರ್ಯ ಮತ್ತು ಯೋಗಕ್ಷೇಮವನ್ನು ಹೊರತುಪಡಿಸಿ ಬೇರೇನನ್ನು ಯೋಚಿಸಲು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಮೇರು ಪರ್ವತದಲ್ಲಿ ಗೌತಮನೆಂಬ ಮಹಾಮುನಿ ಇದ್ದ. ಆಶ್ರಮದ ಸಮೀಪದಲ್ಲಿ ಕೋತಿ ದಂಪತಿಗಳು ಕೇಸರಿ ಮತ್ತು ಅಂಜನಾ ವಾಸವಾಗಿದ್ದರು. ಅಂಜನಾ ಒಮ್ಮೆ ಸ್ವರ್ಗೀಯ ಕನ್ಯೆಯಾಗಿದ್ದಳು. ಅವಳು ಶಾಪಗ್ರಸ್ತಳಾಗಿದ್ದಳು ಮತ್ತು ವಾನರ ಮಹಿಳೆಯಾಗಿ ರೂಪಾಂತರಗೊಂಡಳು. ಸ್ನೇಹಿತರೆ, ಅಂಜನಾದೇವಿಯು ಶಿವನ ಅವತಾರಕ್ಕೆ ಜನ್ಮ ನೀಡಿದರೆ ಮಾತ್ರ ಶಾಪದಿಂದ ಮುಕ್ತಳಾಗುತ್ತಾಳೆ. ಸ್ನೇಹಿತರೆ, ಅಂಜನಾದೇವಿಯು ಶಾಪವನ್ನು ಪಡೆಯಲು ಕಾರಣವೇನೆಂದರೆ, ಒಮ್ಮೆ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾಗ.
ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ ಪ್ರೋತ್ಸಾಹಿಸಿ.
ಕಾಡಿನಲ್ಲಿ ಆಳವಾದ ಧ್ಯಾನ ಮಾಡುತ್ತಿದ್ದ ಕೋತಿಯನ್ನು ನೋಡಿದಳು. ಕ್ಷಣ ಮಾತ್ರದಲ್ಲಿ ಕೋತಿಯು ಪವಿತ್ರ ಋಷಿಯಂತೆ ವರ್ತಿಸುವುದನ್ನು ಅವಳು ಕಂಡಳು. ಅವಳಿಗೆ ನಗುವನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅವಳು ಕೋತಿಯನ್ನು ಗೇಲಿ ಮಾಡಿದಳು. ಆದರೆ ಕೋತಿ ಅವಳ ಮೂರ್ಖ ನಡವಳಿಕೆಯನ್ನು ನಿರ್ಲಕ್ಷಿಸಿತು. ಅವಳು ತನ್ನ ನಗುವನ್ನು ಮಾತ್ರ ಮುಂದುವರಿಸಲಿಲ್ಲ. ಆದರೆ ಕೋತಿಯ ಮೇಲೆ ಕೆಲವು ಕಲ್ಲುಗಳನ್ನು ಎಸೆದಳು ಮತ್ತು ಪವಿತ್ರ ಕೋತಿ ತನ್ನ ತಾಳ್ಮೆ ಕಳೆದುಕೊಳ್ಳುವವರೆಗೂ ಅದನ್ನು ಮುಂದುವರೆಸಿದಳು. ಆ ಕೋತಿಯು ಕೋಪದಿಂದ ಹೊಳೆಯುತ್ತಿದ್ದ ತನ್ನ ಕಣ್ಣುಗಳನ್ನು ತೆರೆದನು ಮತ್ತು ಆ ಕೋತಿಯು ನಿಜವಾಗಿಯೂ ಪ್ರಬಲ ಪವಿತ್ರ ಋಷಿಯಾಗಿದ್ದನು. ಅವನು ತನ್ನ ಆಧ್ಯಾತ್ಮಿಕ ಧ್ಯಾನವನ್ನು ಮಾಡಲು ಕೋತಿಯಾಗಿ ರೂಪಾಂತರಗೊಂಡಿದ್ದನು. ಆಗ ಕೋಪಗೊಂಡ ಕೋತಿಯ ರೂಪದಲ್ಲಿದ್ದ ಋಷಿಯು ಅವಳನ್ನು ಶಪಿಸಿದನು. ಅವಳು ಋಷಿಯ ಧ್ಯಾನಕ್ಕೆ ಭಂಗ ತರುವ ದುಷ್ಟ ಕಾರ್ಯವನ್ನು ಮಾಡಿದ್ದಳು ಮತ್ತು ವಾನರ ರೂಪವನ್ನು ತಾಳುವಂತೆ ಶಾಪ ಕೊಟ್ಟನು. ಮತ್ತು ಆಕೆಯು ಬಲಿಷ್ಠವಾದ ಮಗನಿಗೆ ಜನ್ಮ ನೀಡಿದರೆ ಮಾತ್ರ ಶಾಪದಿಂದ ಮುಕ್ತಿ ಹೊಂದುವಳು
ಎಂದು ತಿಳಿಸಲಾಯಿತು. ಆಗ ಅಂಜನಾ ಯಾವುದೇ ಆಹಾರ ಅಥವಾ ನೀರು ಇಲ್ಲದೆ ಶಿವನಲ್ಲಿ ಪ್ರಾರ್ಥನೆ ಧ್ಯಾನವನ್ನು ಮಾಡತೊಡಗಿದಳು. ಶಿವನು ಆಕೆಯ ಪ್ರಾರ್ಥನೆಯಿಂದ ಪ್ರಭಾವಿತನಾಗಿ ಶೀಘ್ರದಲ್ಲೇ ಅವಳಿಗೆ ಅಮರನಾಗುವ ಮಗುವನ್ನು ಕರುಣಿಸಿದನು. ಸ್ನೇಹಿತರೆ, ಮತ್ತೊಂದೆಡೆ ದೂರದ ರಾಜ್ಯದಲ್ಲಿ ಅಯೋಧ್ಯೆಯ ರಾಜ ದಶರಥನು ತನ್ನ ಮೂವರು ಪತ್ನಿಯರಿಗೆ ಪುತ್ರ ಸಂತಾನಕ್ಕಾಗಿ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದನು. ಯಾಗದಿಂದ ಹೊರಬಂದ ಅಗ್ನಿದೇವನು ದಶರಥ ಮಹಾರಾಜನಿಗೆ ಪುತ್ರ ಪ್ರಾಪ್ತಿಯಾಗಲು ದೈವಿಕ ಪ್ರಸಾದವನ್ನು ನೀಡಿದನು. ಆಗ ಮಹಾಶಿವನು ವಾಯುದೇವನಿಗೆ ಅಗ್ನಿದೇವನು ಕೊಟ್ಟ ಪ್ರಸಾದದ ಒಂದು ಭಾಗವನ್ನು ಅಂಜನಾಳಿಗೆ ಕೊಡಲು ಸೂಚಿಸಿದನು. ಸ್ನೇಹಿತರೆ, ಆಗ ಅಂಜನಾಳು ಆ ಪ್ರಸಾದವನ್ನು ಸ್ವೀಕರಿಸಿದಳು. ಇದರಿಂದ ಶಿವನ ಆಶೀರ್ವಾದವನ್ನು ಅನುಭವಿಸಿದಳು. ಆಗ ಶೀಘ್ರದಲ್ಲೇ ಬುದ್ಧಿವಂತಿಕೆ, ಧೈರ್ಯ, ಪ್ರಚಂಡ ಶಕ್ತಿ, ವೇಗ ಮತ್ತು ಹಾರುವ ಶಕ್ತಿಯನ್ನು ಹೊಂದಿರುವ ಮಗನ ತಾಯಿಯಾಗುತ್ತಾರೆ ಎಂದು ವಾಯುದೇವನು ಹೇಳಿದನು. ಅಂಜನಾಳ ಸಂತೋಷಕ್ಕೆ ಅಂತ್ಯವೇ ಇಲ್ಲದಾಯಿತು.
ಸ್ನೇಹಿತರೆ, ಶೀಘ್ರದಲ್ಲೇ ಅಂಜನಾ ಮಂಗನ ಮುಖದ ಮಗುವಿಗೆ ಜನ್ಮ ನೀಡಿದಳು ಮತ್ತು ಅವನಿಗೆ ಆಂಜನೇಯ ಎಂದು ಹೆಸರಿಟ್ಟರು. ಅಂದರೆ ಅಂಜನಾದೇವಿಯ ಮಗ ಆಂಜನೇಯ. ಆದಷ್ಟು ಬೇಗ ಅಂಜನಾ ತನ್ನ ಶಾಪದಿಂದ ಮುಕ್ತಳಾದಳು ಮತ್ತು ಮತ್ತೆ ಸ್ವರ್ಗಕ್ಕೆ ಮರಳಲು ಬಯಸಿದಳು.
ಸ್ನೇಹಿತರೆ, ಅಂಜನಾಳ ಪತಿ ಆಂಜನೇಯನನ್ನು ಪ್ರೀತಿಯಿಂದ ಸಾಕಿ ಸಲಹಿ ಬೆಳೆಸಿದನು. ಆಂಜನೇಯನು ಅತಿ ಬಲಶಾಲಿಯಾಗಿದ್ದನು, ಆದರೆ ಚೇಷ್ಟೆಯ ಹುಡುಗನಾಗಿ ಬೆಳೆದನು.
ಸ್ನೇಹಿತರೆ, ಒಮ್ಮೆ ಆಂಜನೇಯನು ತನ್ನ ಬಾಯಿಯನ್ನು
ಸುಟ್ಟುಕೊಂಡನು.
ಸೂರ್ಯನನ್ನು ರುಚಿಕರವಾದ ಹಣ್ಣೆಂದು ತೆಗೆದುಕೊಂಡು ಅದನ್ನು ತಿನ್ನಲು ಸೂರ್ಯನ ಕಡೆಗೆ ಆಕಾಶಕ್ಕೆ ಹಾರಿದಾಗ ಆಂಜನೇಯನ ದವಡೆಗೆ ಗಾಯವಾಯಿತು. ಸ್ನೇಹಿತರೆ, ಆಂಜನೇಯನನ್ನು ಹನುಮಾನ್, ಮಾರುತಿ, ಪವನಪುತ್ರ ಹೀಗೆ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಆಂಜನೇಯನು ರಾಮಾಯಣದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದನು ಮತ್ತು ಶ್ರೀರಾಮ ಹಾಗೂ ಸೀತಾದೇವಿಯ ಮಹಾನ್ ಭಕ್ತನಾಗಿದ್ದನು. ನೋಡಿದ್ರಲ್ಲ ಸ್ನೇಹಿತರೆ, ಆಂಜನೇಯನ ಜನ್ಮ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಪ್ರೋತ್ಸಾಹಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.